ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲು ಅಪೂರ್ವ ಮನಸ್ವಿನಿಗೆ ಕಾಲ್ ಮಾಡ್ತಾಳೆ. ಮನಸ್ವಿನಿ, ನಾವು ಮನೆಗೆ ತಲುಪಿದ್ವಿ ಈಗಷ್ಟೇ, ಆದರೆ ಒಂದು ಬೇಜಾರೇನು ಗೊತ್ತಾ, ನಮ್ಮಮ್ಮ ಭೂಮಿಗೆ ದೋಷ ಇದೆ ಅಂತ ಏನೋ ಮುಸ್ಕಾಕೋಬಿಟ್ಟು ಅವಳಿಗೆ ತಾಳಿ ಕಟ್ಟಿಸಿದ್ರೆ ಆ ದೋಷ ಎಲ್ಲ ಪರಿಹಾರ ಆಗುತ್ತೆ ಅಂತ ಗುರುಗಳು ಹೇಳಿದ್ರಂತೆ. ಅದಕ್ಕೆ ಆ ಥರ ಮದುವೆ ಮಾಡೋಕ್ಕೆ ಹೊರಟಿದ್ದಾಳೆ. ಈ ಅಮ್ಮನಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅರ್ಥನೇ ಆಗಲ್ಲ, ನೀನು ಬೇರೆ ಮದುವೆ ನಿಲ್ಸೋಣ ಅಂದರೆ ನನಗೆ ಸಪೋರ್ಟೇ ಮಾಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಂಜನಾ ಅದನ್ನು ಕದ್ದು ಕೇಳಿಕೊಂಡು ಹಾಗೇ ಕೇಳ್ಕೊತಾ ಇರ್ತಾಳೆ. ಸರಿ ಆಯಿತು ಬಿಡು, ನೀನಂತೂ ನನಗೆ ಸಪೋರ್ಟ್ ಮಾಡಲ್ಲ, ನಾನು ಇವಾಗ ಟೈಮ್ ಆಗಿದೆ ಮಲಗ್ತೀನಿ ಆಯಿತಾ, ಗುಡ್ ನೈಟ್ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡಿ ಈ ಕಡೆ ಅಪೇಕ್ಷೆ ಹೋಗ್ತಾಳೆ. ಆದರೆ ಇನ್ನೊಂದು ಕಡೆ ಅಂಜನಾ ಹಾಗೆ ಕೇಳ್ಕೊಂಡ್ಬಿಟ್ಟು, ಓ ಹೌದಾ, ಹಾಗಾದರೆ ಮುಸ್ಕೊಳಗಡೆ ಮುಸ್ಕಾಕೊಂಡು ನೀವು ಮದುವೆ ಮಾಡಿದರೆ ಹಾಗಾದರೆ ಮುಸ್ಕೊಳಗಡೆ ಯಾರಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ ಅಲ್ವಾ ಅಂತೂ ಮನಸ್ಸಲ್ಲೇ ಐಡಿಯಾ ಮಾಡ್ಕೊಬಿಟ್ಟು ಹಾಗೆ ಯೋಚನೆ ಮಾಡಿಕೊಂಡು ನಿಂತ್ಕೋತಾಳೆ. ಇನ್ನೊಂದು ಕಡೆ ಭೂಮಿ ಮತ್ತು ಅಜಿತ್ ಇಬ್ಬರು ಸಹ ರೂಮಿಗೆ ಬರ್ತಾರೆ. ಭೂಮಿಗೆ ಕೊಟ್ಟಿರೋ ಸ್ಯಾರಿನ ಓಪನ್ ಮಾಡ್ಕೊಬಿಟ್ಟು ನೋಡ್ತಾ ಇರ್ತಾಳೆ. ಎಷ್ಟು ಚೆನ್ನಾಗಿದೆ ನೋಡಿ ಸಾಹೇಬ್ರೆ, ದೊಡ್ಡ ಸಾಹೇಬ್ರು ಮಗಳು, ಅದೇ ನಮ್ಮ ಮನಸ್ವಿನಿ ಇದ್ದಾರಲ್ಲ, ಅವ್ರಿಗೆ ಎಷ್ಟು ನನ್ನ ಮೇಲೆ ಪ್ರೀತಿ ಇದೆ ನೋಡಿ, ಎಷ್ಟು ಸ್ಯಾರಿ ಗಿಫ್ಟ್ ಮಾಡಿದ್ದಾರೆ ಅಂತ ಅಂದಾಗ, ಹೌದೌದು ನಿಮ್ಮ ಮನಸ್ವಿನಿ ಆಗಿಬಿಟ್ರಾ ಅಂತ ಅಂದಾಗ, ಅಲ್ಲ ಸಾಹೇಬ್ರೆ ನೀವೆಲ್ಲರನ್ನೂ ಸಹ ಅನುಮಾನ ನೋಡ್ತೀರಾ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಸೀರೆ ಕೊಟ್ಟಿದ್ದಾಳೆ ಅಂತ ಅಂದರೆ ಏನೋ ದೊಡ್ಡ ಕ್ರಿಕೆಟ್ ಗ್ರೌಂಡಲ್ಲಿ ಪ್ಲೇ ಆಡ್ದಂಗೆ ಏನೋ ಮ್ಯಾಚ್ ಫಿಕ್ಸ್ ಮಾಡಿದ್ದಾಳೆ ಇವಳು ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಈ ಕಾಕಿ ಬಟ್ಟೆ ಹಾಕಿದ ಮೇಲೆ ಪ್ರತಿಯೊಬ್ಬರೂ ಸಹ ನೀವು ಅನುಮಾನದಿಂದಲೇ ನೋಡ್ತೀರಾ, ಎಲ್ಲರೂ ಸಹ ಕಳ್ಳರ ಥರ ಕಾಣ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಹೌದು, ಮತ್ತು ನನಗೆ ಅದೇ ರೀತಿ ಕಾಣ್ತಾರೆ, ಆದರೆ ನಾನು ಶ್ರವಣ್ ಮಾವನ ಕಣ್ಣು ಮುಚ್ಕೊಂಡು ನಂಬ್ತೀನಿ, ಆದರೆ ಈ ಅಶ್ವಿನಿನ ಯಾವತ್ತೂ ಕನಸಲ್ಲೂ ಸಹ ನಾನು ನಂಬಲ್ಲ. ಏಕೆ ಅಂದರೆ ನಿನ್ನ ಮೇಲೆ ಪ್ರೀತಿ ಇದ್ದಿದ್ದರೆ ಅವಳು ನಿನಗೆ ಅವಮಾನ ಮಾಡ್ತಿರ್ಬೇಕಾದ್ರೆ ಮಾವ ಅವಮಾನ ಮಾಡಿದ್ರಲ್ಲ ಅವತ್ತು ನಿಮ್ಮ ಮನೆಗೆ ಹೋದಾಗ, ಅವತ್ತು ಅವಳು ಸಮಾಧಾನ ಮಾಡಿ ಒಳಗಡೆ ಕರೆದು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಾಫಿ ಟೀ ಕೊಟ್ಟು ಆಮೇಲೆ ಬೇಕಾದರೆ ಈ ಬಟ್ಟೆನ ಕೊಡ್ಬೋದಿತ್ತು ಅಲ್ವಾ, ಅದನ್ನು ಬಿಟ್ಟು ನಿನಗೆ ಅವಮಾನ ಮಾಡಿದರೂ ಸಹ ಏನೂ ಮಾತಾಡ್ದೇ ಹಾಗೆ ಕಳಿಸ್ಬಿಟ್ಟು ಇವಾಗ ಅತ್ತೆ ಮತ್ತು ಅಮ್ಮ ಹೋದಾಗ ಈ ಬಟ್ಟೆ ಕೊಟ್ಟಿದ್ದಾಳೆ ಅಂದರೆ ಏನರ್ಥ ಅಂದಾಗ, ಏನರ್ಥ ಇರ್ಬೋದು ಸಾಹೇಬ್ರೆ ಅಂತ ಅಂದಾಗ, ಅವಳು ದೊಡ್ಡೋರ ಮುಂದೆ ದೊಡ್ಡೋಳಾಗೋಕ್ಕೆ ನೋಡಿದ್ದಾಳೆ, ಅವ್ರನ್ನ ಬುಟ್ಟಿಗೆ ಹಾಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡಿದ್ದಾಳೆ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಆವಾಗ ಭೂಮಿ ಹೇಳ್ತಾ ಇರ್ತಾಳೆ, ನೋಡಿ ಸಾಹೇಬ್ರೆ ಅನುಮಾನ ಪಡಬೇಕು, ಆದರೆ ಇಷ್ಟೊಂಥರ ಅನುಮಾನ ಪಡಬಾರ್ದು, ನಿಮಗೆ ಯಾವಾಗಲೂ ಸಹ ಅನುಮಾನನೇ ಅಂದಾಗ, ಹ್ಞೂ ನನ್ನ ಕೆಲಸನೇ ಅದು, ನಾನು ಅನುಮಾನ ಪಟ್ಟರೆ ಕಳ್ಳರು ಮತ್ತು ಕೊಲೆಗಾರನ ನಾನು ಹುಡ್ಕೋಕ್ಕಾಗೋದು ಅಂತ ಹೇಳಿದಾಗ, ನೀವೇನಾದರೂ ಅಂದ್ಕೊಳ್ಳಿ, ಆದರೆ ನನಗೆ ಮಾತ್ರ
ಈ ಅಶ್ವಿನಿನೇ ಮನಸ್ವಿನಿ ಅಂತ ಅನ್ನಿಸ್ತಿದೆ, ಆದರೆ ಮನೆಯವರೆಲ್ಲನೂ ಸಹ ನೀವು ಆರೋಪಿ ಥರ ನೋಡಬೇಡಿ ಅಂತ ಅಂದಾಗ, ನೀನೊಬ್ಳು ದೊಡ್ಡ ಎಮೋಷನಲ್ ಫೂಲ್ ಆಯಿತಾ, ಎಲ್ಲರನ್ನೂ ನೀನು ಅದಕ್ಕೆ ನಿನ್ನನ್ನು ಯಾಮಾರಿಸೋದು ಅಂತ ಹೇಳ್ತಾ ಇರ್ತಾನೆ. ಓ ಹೌದು, ನನ್ನನ್ನೆಲ್ಲ ಯಾಮಾರಿಸ್ತಾರೆ, ನೀವು ದೊಡ್ಡ ಇವರು ನೋಡಿ ಹಾಗೆ ಹೀಗೆ ಅಂತ ಹೇಳ್ತಾ ಕೋಳಿ ಜಗಳ ಮಾಡ್ತಾ ಇರ್ತಾಳೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಸರಿ ಆಯಿತು ಬಿಡಿ, ನಿಮ್ಮ ಹತ್ರ ನಾನು ಜಗಳ ಆಡಲ್ಲ ಅಂತ ಹೋಗ್ಬಿಟ್ಟು ಕಬೋರ್ಡ್ಗೆ ಸ್ಯಾರಿ ಇಡೋಕ್ಕೆ ಅಂತ ಹೋಗ್ತಾಳೆ. ಅಲ್ಲಿ ಅಗ್ರಿಮೆಂಟ್ ಪೇಪರ್ ಇರುತ್ತೆ.
ಆ ಅಗ್ರಿಮೆಂಟ್ ಪೇಪರ್ನ ನೋಡಿಬಿಟ್ಟು ಸಾಹೇಬ್ರೆ ಸಾಹೇಬ್ರೆ ಅಂತ ಕರಿತಾ ಇರ್ತಾಳೆ. ನನ್ನ ಜೊತೆ ಮಾತಾಡಲ್ಲ ಅಂತ ಅಂದೆಲ್ಲ, ಮತ್ತೇನು ಮಾತಾಡ್ತಿದ್ದೀಯ ಅಂದಾಗ, ನೋಡಿ ಸಾಹೇಬ್ರೆ ನಾವು ಮದುವೆ ಆಗಿ ಇವತ್ತಿಗೆ 3 ಮಂತ್ ಕಂಪ್ಲೀಟ್ ಆಯಿತು ಅಂತ ಅಂದಾಗ ಅವನು ಸಹ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಇಷ್ಟು ಬೇಗ ಕಳೀತಲ್ವ, ಗೊತ್ತೇ ಆಗಲಿಲ್ಲ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಆದರೆ ನನಗೆ ಒಂದೊಂದು ದಿನವೂ ಸಹ
ನನ್ನಲ್ಲಿ ನಡೆದಿದ್ದ ಸಿಹಿ ಕಹಿ ಘಟನೆ ನನ್ನ ಲೈಫಲ್ಲಿ ಎಲ್ಲ ನನಗೆ ತುಂಬ ಚೆನ್ನಾಗಿ ನೆನಪಿದೆ ಅಂತ ಹೇಳ್ತಾ ಇರ್ತಾಳೆ.
ಅವಳ
ಲೈಫಲ್ಲಾದ ಎಷ್ಟೋ ಸಿಹಿ ಘಟನೆಗಳನ್ನು ನೆನಪಿಸ್ಕೊತಾ ಇರ್ತಾಳೆ. ಹಾಗೆ ಆಗ ಕಹಿ ಘಟನೆಗಳನ್ನು ಸಹ ನೆನಪಿಸ್ಕೊಂಡು ಬೇಜಾರು ಮಾಡ್ಕೊಂಡಿರ್ತಾಳೆ. ಅಜಿತ್ತು ಸಹ ಎಷ್ಟೋ ಸಿಹಿ ಘಟನೆಗಳನ್ನು ನೆನಪಿಸ್ಕೊಂಡು ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ಇನ್ನೊಂದು ಕಡೆ ಅಪೇಕ್ಷಾ ಫೋನ್ ನೋಡ್ತಾ ಕೂತಿರ್ತಾಳೆ. ಅಲ್ಲಿಗೆ ಅಂಜನ ಬಂದುಬಿಟ್ಟು ಆ ಕಡೆ ಈ ಕಡೆ ಸಿಟ್ಟು ಮಾಡಿಕೊಂಡು ಓಡಾಡ್ತಾ ಇರ್ತಾಳೆ. ಏನಾಯಿತು ಅಂಜು ನಿನಗೆ ಅಂತ ಅಪೇಕ್ಷೆ ಕೇಳಿದಾಗ, ಏನಿಲ್ಲ ಅಪ್ಪು, ನನಗೆ ತುಂಬ ಬೇಜಾರಾಗಿದೆ, ಈ ಭೂಮಿಯಿಂದ ನನ್ನ ನೆಮ್ಮದಿನೇ ಹಾಳಾಗಿದೆ. ನಾನು ಅಜಿತ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ಸಹ ಹಾಳು ಮಾಡಿದ್ಲು. ಇವಾಗ ನಾನು ಒಂದು ವರ್ಷ ಟೈಮ್ ತೊಗೊಂಡೆ ಅವನನ್ನು ಮರೆಯೋಕ್ಕೆ ಅಂತ, ಆದರೆ ಮರೆಯೋಕ್ಕೆ ಆಗ್ತಿಲ್ಲ, ಅವ್ನು ಬಿಟ್ಟಿರೋಕ್ಕೆ ನನ್ನ ಕೈಲಿ ಆಗ್ತಿಲ್ಲ. ಏನಾದರೂ ಮಾಡಿ ಮನೆಯಿಂದ ಇವಳನ್ನ ತೊಲಗಿಸ್ಬೇಕು, ನಾನು ಆಮೇಲೆ ಅವನ್ನ ಮದುವೆ ಆಗಲೇಬೇಕು, ನನಗೆ ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿದಾಗ, ನೀನೇನು ಯೋಚನೆ ಮಾಡಬೇಡ ಆಯಿತಾ, ಏನಾದರೂ ಐಡಿಯಾ ಇದ್ದರೆ ಹೇಳು, ನಾನು ನಿನಗೆ ಖಂಡಿತ ಹೆಲ್ಪ್ ಮಾಡ್ತೀನಿ ಅಂದಾಗ, ನಿಜ ಮಾಡ್ತೀಯಾ ಅಂದಾಗ, ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ, ನಾನು ಖಂಡಿತ ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಅಂದಾಗ, ಒಂದು ಕೆಲಸ ಮಾಡೋಣವಾ, ಸೀತಾರಾಮ ಕಲ್ಯಾಣೋತ್ಸವ ಪೂಜೆಗೆ ಅಜಿತ್ ಮತ್ತು ಭೂಮಿ ಕೂತ್ಕೊಂಡ್ರೆ ತಾಳಿ ಕಟ್ಟಿದಾಗ ಜೀವನ ಪೂರ್ತಿ ಅವನೇ ಅವಳಿಗೆ ಹೆಂಡ್ತಿಯಾಗಿ ಇರ್ತಾನೆ ಅಂತ ಹೇಳಿದ್ರಲ್ಲ, ಅದ್ರ ಬದಲು ನಾನೇ ಕೂತ್ಕೋತೀನಿ ಅಂದಾಗ, ಏನು ಹೇಳ್ತಾ ಇದ್ದೀಯಾ ಅಂದರೆ, ನಾನು ಏನೋ ಪ್ಲ್ಯಾನ್ ಹೇಳ್ತೀನಿ, ಆದರೆ ಅಮ್ಮನಿಗೆ ಮತ್ತು ಆ ಮನಸ್ವಿನಿಗೆ ಯಾರಿಗೂ ಸಹ ಹೇಳ್ಬಾರ್ದು, ನನಗೆ ಮಾತ್ರ ನೀನು ಎಲ್ಪ್ ಮಾಡಬೇಕು ಅಂತ ಪ್ರಾಮಿಸ್ ತೊಗೋತಾಳೆ. ಸರಿ ಆಯಿತು ಅಂತ ಅಪೇಕ್ಷೆ ಒಪ್ಕೋತಾಳೆ. ಏನು ಪ್ಲ್ಯಾನು ಅಂತ ಹೇಳಿದಾಗ, ಪ್ಲ್ಯಾನ್ ಈ ಥರ ಆ ಥರ ಅಂತ ಹೇಳ್ತಾ ಇರ್ತಾರೆ. ನಾನು ಮುಸ್ಕಾಕೊಂಡು ನಾನು ಕೂತ್ಕೋತೀನಿ, ಅವಳಿಗೆ ಮತ್ತೆ ಬರೋ ರೀತಿ ಏನಾದರೂ ಮಾಡೋಣ
ಅಂತ ಅಂಜನೆ ಹೇಳಿದಾಗ ಅಪೇಕ್ಷೆ ಸರಿ ಆಯಿತು ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಅಜಿತ್ ರೂಮಲ್ಲಿ ಒಬ್ಬೊಬ್ಬನೇ ಮಾತಾಡ್ಕೋತಾ ಇರ್ತಾನೆ. ಅಲ್ಲ, ಇನ್ನು 6 ತಿಂಗಳು ಕಳೆದ್ರೆ ಇವಳ ಜೊತೆ ನನಗೆ ಸಂಬಂಧ ಮುಗ್ದೋಯ್ತು, ನಮ್ಮ ಅಗ್ರಿಮೆಂಟು ಕಂಪ್ಲೀಟ್ ಆಗುತ್ತೆ. ಅಪ್ಪ ದೇವರೇ, ಇನ್ನು 6 ತಿಂಗಳು ಅಷ್ಟೇ ಇರೋದು, ಎಷ್ಟೊತ್ತಿಗಾಗುತ್ತೋ, ನನಗಂತೂ ಖುಷಿ ಆಗ್ತಿದೆ. ಒಂದು ವರ್ಷ ಸಾಕಾಗಿದೆ ಇವಳ ಜೊತೆ ಇರೋದಕ್ಕೆ. ಏನಾದರೂ ಒಂದು ವೇಳೆ ಸೀತಾರಾಮ ಕಲ್ಯಾಣೋತ್ಸವಕ್ಕೆ ನಾವೇ ಏನಾದರೂ ಕುತ್ಕೊಬಿಟ್ರೆ ಅಷ್ಟೇ ಗತಿ. ಹೇಗೋ ಅಪ್ಪ ಅಮ್ಮ ಕುತ್ಕೋತಾ ಇದ್ದಾರೆ, ಅದಕ್ಕೆ ನಂಗೆ ಒಳ್ಳೇದಾಗಿದೆ. ಒಂದು ವೇಳೆ ಇವಳ ಜೊತೆ ನಾನು ಕುತ್ಕೊಂಡ್ರೆ ಏಳೇಳು ಜನ್ಮದಲ್ಲೂ ನಾನು ಇವಳಿಗೆ ಗಂಡ ಆಗಬೇಕು ಅಂತ ಮಾತಾಡ್ತಿರ್ಬೇಕಾದ್ರೆ ಹಿಂದೆ ಭೂಮಿ ಬಂದು ನಿಂತ್ಕೋತಾಳೆ. ಓಹ್, ನಿನ್ನ ಬಗ್ಗೆ ಮಾತಾಡ್ತಿದ್ದೆ, ಧನ್ಯವಾದಗಳು ಅಂತ ಹೇಳ್ತಾ ಇರ್ತಾನೆ. ಈ ಭೂಮಿ ಅಂತ ಭೂಮಿ ಜೊತೆ ಒಂದು ವರ್ಷ ಅಷ್ಟೇ ನಿಮಗೆ ಜೊತೆಲಿರೋ ಯೋಗ್ಯತೆ ಇರೋದು, ನನ್ನಂಥವಳ ಜೊತೆ ಇರೋಕ್ಕೆ ನಿಮಗೆ ಯೋಗ್ಯತೆಯೂ ಇಲ್ಲ, ಅದೃಷ್ಟನೂ ಇಲ್ಲ. ಇಲ್ಲ ಬಿಡಿ ಸಾಹೇಬ್ರೆ ಅಂದಾಗ, ಹೌದೌದು ನೀನು ದೊಡ್ಡ ಅಪ್ಸರೆ ನೋಡು, ಮಾಲಾಶ್ರೀ ಥರ ನೀನು ದೊಡ್ಡ ಕಿಂಗು ನೋಡು ಅಂತ ಹೇಳ್ತಾ ಇರ್ತಾನೆ. ಹ್ಞೂ ಮತ್ತೆ ನಾನು ಆ ಥರನೇ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದೌದು ನನಗೆ ಹೊಟ್ಟೆಲಿ ಬೆಂಕಿ ಬಿದ್ದಂಗೆ ಆಗ್ತಿದೆ, ನೀನು ಅದನ್ನೆಲ್ಲ ಹೇಳ್ಬೇಡ ಆಯಿತಾ, ಡೆವಿಲ್ ಡೆವಿಲು ನೀನು ಅಂತ
ಅಂತ ಬೈತಾ ಇರಬೇಕಾದ್ರೆ ಡೋರ್ನ ಯಾರೋ ಟಕ್ ಮಾಡ್ತಾರೆ. ನೋಡು ನಿಜ ಆಯಿತಾ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಹೊರಗಡೆ ಸಂಗೀತ ಬಂದಿರ್ತಾಳೆ. ಸಂಗೀತ ಬಂದುಬಿಟ್ಟು, ಏನು ಅಜಿತ ಪುಣ್ಯ ಗಿಣ್ಯ ಅಂತ ಏನೋ ಅಂತಿದ್ದೆಲ್ಲ ಏನು ಅಂತ ಅಂದಾಗ, ಅಲ್ಲ ಅಮ್ಮ, ಸೀತಾರಾಮ ಕಲ್ಯಾಣೋತ್ಸವ ಪೂಜೆ ಮಾಡೋದೇ ಒಂದು ದೊಡ್ಡ ಪುಣ್ಯ ಅಲ್ವಾ ಅಂತ ಭೂಮಿಗೆ ನಾನು ಹೇಳ್ತಾ ಇದ್ದೆ ಅಂತ ಮಾತನ್ನ ಟರ್ನ್ ಮಾಡ್ತಾನೆ. ಆವಾಗ ಸಂಗೀತ ಕೇಳ್ತಾ ಇರ್ತಾಳೆ, ಅಲ್ಲಮ್ಮ ಭೂಮಿ, ನೀನು ಸತ್ಯನಾರಾಯಣ ಪೂಜೆಗೆ ಅಂತ ಕರೆಯೋಕ್ಕೆ ಶ್ರವಣ್ ಮನೆಗೆ ನೀನು ಮತ್ತು ಸತ್ಯ ಹೋಗಿದ್ರಂತೆ, ನನಗೆ ಸತ್ಯ ಎಲ್ಲನೂ ಹೇಳ್ದ, ಆದರೆ ತುಂಬ ಅವಮಾನ ಮಾಡಿದ್ನಂತೆ ಶ್ರವಣು, ಅವನ ಪರವಾಗಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ, ದಯವಿಟ್ಟು ನನ್ನ ಕ್ಷಮಿಸು ಅಂದಾಗ, ಅಮ್ಮ ಬಿಡಿ, ನೀವು ಯಾಕೆ ಕ್ಷಮೆ ಕೇಳ್ತೀರಾ, ದೊಡ್ಡೋರು ಒಂದು ಮಾತು ಅಂದ್ರೆ ಅಂತಾರೆ ಆಯಿತಾ, ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡಿದರೆ ಮನೆಗೆ ಒಳ್ಳೇದಾಗುತ್ತೆ ಅಂತ ನಾನು ಕರೆಯೋಕ್ಕೆ ಹೋಗಿದ್ದೆ ಅಂದಾಗ, ನೀನು ಎಷ್ಟು ಒಳ್ಳೆಯವಳಮ್ಮ, ಈಗಿನ ಕಾಲದಲ್ಲೂ ಸಹ ನಿನ್ನಂಥ ಸೊಸೆ ಇರ್ತಾರೆ ಅಂದರೆ ನನಗೆ ನಂಬೋಕ್ಕೆ ಆಗಲ್ಲ, ಎಲ್ಲರೂ ಸಹ ಬೇರೆ ಆಗೋಗೋಣ ಮದುವೆ ಆದ ತಕ್ಷಣ ಅಂತ ಹೇಳ್ತಾರೆ, ಆದರೆ ನೀನು ಈಗಿನ ಕಾಲದಲ್ಲೂ ಸಹ ಎಲ್ಲ ಒಟ್ಟಿಗಿರೋಣ ಅಂತ ಬಯಸ್ತೀಯಲ್ಲ, ನಿನ್ನಂಥವಳನ್ನ ಸಿಕ್ಕಿರೋದಕ್ಕೆ ಸೊಸೆಯಾಗಿ ನನಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಸಂಗೀತ ಅಜಿತ್ ಮುಖ ನೋಡ್ಕೊಂಡು ಹೇಳ್ತಾಳೆ, ನಾಳೆನೇ ಆಯಿತಾ ಕಲ್ಯಾಣೋತ್ಸವ ಇರೋದು, ನೀವಿಬ್ಬರು ಬೇಗ ಮಲ್ಕೊಳ್ಳಿ, ರೆಸ್ಟ್ ಮಾಡಿ ಅಂತಂದಾಗ, ಅಯ್ಯೋ ಅತ್ತೆ ನೀವು ತಾನೇ ಪೂಜೆಗೆ ಕೂರೋದು, ನೀವು ಮಲ್ಕೊಂಡು ರೆಸ್ಟ್ ಮಾಡಿ ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ಹೌದು ಅದನ್ನು ನಿಜನೇ ಆಯಿತು ಸರಿ ಅಂದಾಗ, ಏನಂತ ಬೇಡ್ಕೋತೀಯ ಅಂತ ಅಂದಾಗ, ಸೀತಾರಾಮ ಕಲ್ಯಾಣೋತ್ಸವ ಪೂಜೆಗೆ ಕೂತ್ಕೊಂಡು ನೀವು ಭಕ್ತಿಯಿಂದ ಬೇಡ್ಕೊಂಡ್ರೆ ಎಲ್ಲದೂ ಸಹ ನಿಮಗೆ ಒಳ್ಳೆಯದಾಗುತ್ತೆ ಅಂದಾಗ ಭೂಮಿ ಹೇಳ್ತಾಳೆ, ಈ ಮನೇಲಿ ನಾನು ಬರೋಕ್ಕಿಂತ ಮುಂಚೆ ನೆಮ್ಮದಿ ಹೇಗಿತ್ತೋ ಹಾಗೆ ನಾನು ಹೋಗೋವರೆಗೂ ಇದ್ದರೆ ಅಷ್ಟೇ ಸಾಕು ಅಂತ ಮನಸ್ಸಲ್ಲಿ ಹೇಳ್ತಾ ಇರ್ತಾಳೆ. ಹಾಗೆ ಅತ್ತೆಗೂ ಹೇಳ್ತಾಳೆ, ನೋಡಿ ಅತ್ತೆ ನಾನು ಈ ಮುಂಚೆ ಬಂದಾಗಿಂದ ನೆಮ್ಮದಿ ಹೇಗಿತ್ತೋ ಹಾಗೆ ಇವಾಗಲೂ ಸಹ ನೆಮ್ಮದಿ ಎಲ್ಲ ಕೊಡಪ್ಪ ಅಂತ ಬೇಡ್ತೀನಿ, ಹಾಗೆ ದೊಡ್ಡ ಸಾಹೇಬ್ ಮತ್ತು ಅವ್ರ ಹೆಂಡ್ತಿ ಫ್ಯಾಮಿಲಿ ಎಲ್ಲರೂ ಸಹ ಚೆನ್ನಾಗಿರಲಿ ಅಂತ ಬೇಡ್ತೀನಿ ಅಂದರೆ ನೀನು ಜಾಣೆ ಹುಡುಗಿ ಆಯಿತಾ, ಸರಿ ಆಯಿತು, ನಿಮ್ಮಿಬ್ಬರನ್ನು ನಾನು ಪೂಜೆಗೆ ಕೂರಿಸ್ತೀನಿ ಅಂತ ನಾನು ಬೇಡ್ಕೊಂಡಿದ್ದೆ, ಆದರೆ ಅದು ಇವಾಗ ಆಗ್ತಾಯಿಲ್ಲ, ಆ ದೇವರು ನನಗೆ ಏನು ಶಿಕ್ಷೆ ಕೊಡ್ತಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾ ಇರ್ತಾನೆ. ಏನೂ ಆಗಲ್ಲ ಅತ್ತೆ, ಒಳ್ಳೇದಾಗುತ್ತೆ ಅಂತ ಭೂಮಿ ಹೇಳ್ತಾ ಇರಬೇಕಾದ್ರೆ ಸರಿ ಆಯಿತು ನೀವಿಬ್ಬರು ರೆಸ್ಟ್ ಮಾಡಿ ಆಯಿತಾ, ನೀವಿಬ್ಬರು ಜಾಣ ಜಾಣೆ ಅಂತ ಖುಷಿಯಾಗಿ ನಗ್ನಗ್ತಾ ಹೇಳ್ತಾಳೆ. ಗುಡ್ ನೈಟ್ ಅಮ್ಮ ಅಂತ ಅಜಿತ್ ಹೇಳಿ ಕಳಿಸ್ತಾನೆ. ಇನ್ನೊಂದು ಕಡೆ ಮನಸ್ವಿನಿ ಬೇಕು ಅಂತ ಚಾಪೆ ಮೇಲೆ ಮಲಗಿರ್ತಾಳೆ. ಅಷ್ಟೊತ್ತಿಗೆ ಶ್ರವಣ್ ಬಂದುಬಿಟ್ಟು, ಏನು ಕಂದ ನೀನು ಬೆಡ್ ಮೇಲೆ ಮಲಗೋದು ಬಿಟ್ಟು ಚಾಪೆ ಮೇಲೆ ಮಲಗಿದೆಯಾ, ಬೆಡ್ ಸರಿ ಇಲ್ವಾ, ಬೇರೆ ತರಿಸ್ಲಾ ಅಂದಾಗ, ಅಯ್ಯೋ ಅಪ್ಪ ಬೆಡ್ ಏನೂ ಆಗಿಲ್ಲ, ಆದರೆ ನಾನು ಆಶ್ರಮದಲ್ಲಿ 20 ವರ್ಷದಿಂದಲೂ ಸಹ ಕೆಳಗಡೆನೇ ಮಲಗಿ ಅಭ್ಯಾಸ, ನನಗೆ ನಿದ್ದೆ ಬರಲ್ಲ, ಅಜ್ಜಿ ಮನೇಲೂ ಅಷ್ಟೇ ನನಗೆ ನಿದ್ದೆ ಬರ್ತಿರ್ಲಿಲ್ಲ, ನಾನು ಕೆಳಗಡೆನೇ ಮಲಗ್ತಾ ಇದ್ದೆ, ಆದರೆ ನಿಮಗೆ ಹೇಳಿದರೆ ಬೇಜಾರು ಮಾಡ್ಕೋತೀರಾ ಅಂತ ನಾನು ಹೇಳಿಲ್ಲಪ್ಪ ಅಂದಾಗ, ಕಂದ ನೀನು ಎಷ್ಟು ಒಳ್ಳೆಯವಳು, ಆದರೆ ನೀನು ಇವಾಗ ಬೇಜಾರು ಮಾಡ್ಕೋಬೇಡ, ಇನ್ನೂ ನಿನ್ನ ಕಣ್ಮುಂದೆ 70 ವರ್ಷ ಬದುಕೋ ಆಸೆ ಇದೆ ಆಯಿತಾ, ಆ ದಿನಗಳನ್ನು ನೀನು ಕಳೀಲೇಬೇಕು, ಇನ್ಮೇಲೆ ನೀನು ಬಿಂದಾಸಾಗೆ ಇರಬೇಕು ಆಯಿತಾ, ನೀನು ಎಷ್ಟು ಒಳ್ಳೆ ಮಗಳು, ಅತ್ತೆ ಮತ್ತು ಅಜ್ಜಿಗೆ ನೀನು ನಿನ್ನ ಸೇವಿಂಗಲ್ಲಿ ಗಿಫ್ಟ್ ಕೊಟ್ಟೆಲ್ಲ, ನನಗೆ ತುಂಬ ಇಷ್ಟ ಆಯಿತು ಮಗಳೇ, ನೀನು ಒಳ್ಳೆ ಗುಣ ಇದೆ, ನಿನ್ನಂಥ ಮಗಳನ್ನು ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅಂತ ಈ ಕಡೆ ಶ್ರವಣ್ ಹೇಳ್ತಾ ಇರ್ತಾನೆ. ಹಾಗೆ ಒಂದು ಕ್ರೆಡಿಟ್ ಕಾರ್ಡನ್ನ ಕೊಡ್ತಾನೆ. ಅಪ್ಪ ಯಾಕೆ ಇದೆಲ್ಲ ಅಂದಾಗ, ನೋಡು ಇಡೀ ಆಸ್ತಿನೇ ಸಹ ನಿನಗೆ ಬರುತ್ತೆ, ಆದರೆ ನೀನು ಬಿಂದಾಸಿಗೆ ಖರ್ಚು ಮಾಡು, ಯಾವುದಕ್ಕೂ ಸಹ ಯೋಚನೆ ಮಾಡಬೇಡ, ಈ ಕಾರ್ಡ್ ಇಟ್ಕೊ ಅಂದಾಗ, ಇಟ್ಕೊಳ್ಳಿಲ್ಲ ಅಂದರೆ ಆಣೆ ಮಾಡೋಕ್ಕೆ ಹೋಗ್ತಾನೆ. ಅಪ್ಪ ಈ ಥರ ಎಲ್ಲ ಮಾಡಬೇಡಿ ಅಂದಾಗ, ಸರಿ ಆಯಿತು ಮಾಡಲ್ಲ, ಈ ಕಾರ್ಡ್ ಇಟ್ಕೊಂಡು ನೀನು ಎಂಜಾಯ್ ಮಾಡು ಅಂದ್ಬಿಟ್ಟು ಕೊಟ್ಟು ಬಿಂದಾಸಾಗೆ ಮಲಗು ಆಯಿತಾ ಬೆಡ್ ಮೇಲೆ, ನಾನು ಬರ್ತೀನಿ ಕಣಮ್ಮ ಅಂತ ಗುಡ್ ನೈಟ್ ಹೇಳಿ ಈ ಕಡೆ ಶ್ರವಣ್ ಹೋಗ್ತಾನೆ. ಆವಾಗ ಮನಸ್ವಿನಿ ಆ ಕ್ರೆಡಿಟ್ ಕಾರ್ಡನ್ನೇ ನೋಡಿಕೊಂಡು ಹಾಗೆ ಥಿಂಕ್ ಮಾಡಿಕೊಂಡು ನಿಂತ್ಕೋತಾಳೆ. ಇನ್ನೊಂದು ಕಡೆ ಅಂಜನಾ ರೂಮಲ್ಲಿ ಟೆನ್ಷನಿಂದ ಒದ್ದಾಡ್ತಾ ಇರ್ತಾಳೆ. ಹಾಗೆ ಎಂಗೇಜ್ಮೆಂಟಿಗೆ ಅಂತ ತಂದಿದ್ದ ರಿಂಗ್ನ ತಗೊಂಡು, ನೋಡು ಅಜಿತ್, ಈ ರಿಂಗು ಯಾವತ್ತೋ ನನಗೆ ಕೈ ಸೇರಬೇಕಿತ್ತು, ಆದರೆ ಇವತ್ತು ಕೈ ಸೇರಿದೆ, ಹಾಗೆ ನಾಳೆ ನೀನು ಭೂಮಿಗೆ ಕಟ್ಟಬೇಕಾಗಿರೋ ತಾಳಿ ಸಹ ನನ್ನ ಕುತ್ತಿಗೆಗೆ ಬಂದು ಬೀಳುತ್ತೆ ಅಂತ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಸಂಗೀತ ಸ್ಟೆಪ್ ಇಳಿದು ಬರ್ತಾ ಇರ್ತಾಳೆ. ಬರಬೇಕಾದ್ರೆ ಹೇಳ್ತಾ ಇರ್ತಾಳೆ, ಅಲ್ಲ ನಾಳೆ ಸಂಗೀತ ಪೂಜೆಗೆ ಕೂರಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ, ತನ್ನ ಮಗ ಮತ್ತು ಸೊಸೆ ಕೂರಿಸ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಯಾವುದೇ ಕಾರಣಕ್ಕೂ ಸಹ ಅವರಿಬ್ಬರು ಕೂರಬಾರ್ದು, ಭೂಮಿ ಹುಷಾರು ತಪ್ಪೋ ಹಾಗೆ ನಾನು ಏನಾದರೂ ಮಾಡಲೇಬೇಕು, ಹೇಗಿದ್ದರೂ ಅವಳಿಗೆ ಮೊನ್ನೆ ಜ್ವರ ಬಂದಿತ್ತು, ಈಗ ನಾನು ಐಡಿಯಾ ಮಾಡಲೇಬೇಕು, ಹೇಗಿದ್ದರೂ ಫ್ರಿಡ್ಜಲ್ಲಿ ಐಸ್ ಕ್ರೀಮ್ ಇದೆ, ಏನಾದರೂ ಮಾಡಿ ಅವಳಿಗೆ ತಿನ್ನಿಸಿ ನಾನು ಹುಷಾರು ತಪ್ಪೋ ಹಾಗೆ ಮಾಡಿದರೆ ನನ್ನ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ಅಂದ್ಬಿಟ್ಟು ಐಸ್ ಕ್ರೀಮ್ ತೊಗೊಳಕ್ಕೆ ಅಂತ ಕಿಚನ್ಗೆ ಅಂತ ಬರ್ತಾಳೆ. ಸಂಗೀತ ನೋಡಿ ಶಾಕಾಗಿ ಹಾಗೆ ನಿಂತ್ಕೋತಾಳೆ. ಯಾಕೆಂದರೆ ಸಂಗೀತ ಮಾತಾಡ್ತಾ ಇರ್ತಾಳೆ, ನೀವು ಪೂಜೆಗೆ ಕೂರಲ್ಲ ಅಂತ ಹೇಳಿದಿರಲ್ವಾ ಅಜಿತ್ ಮತ್ತು ಭೂಮಿ, ನೋಡಿ ನಾನು ಮಾಡ್ತೀನಿ, ನಾನು ಹುಷಾರು ತಪ್ಪಿದರೆ ನೀವೇ ಸಹ ಪೂಜೆಗೆ ಕೂರಬೇಕಾಗುತ್ತೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಐಸ್ ಕ್ರೀಮ ತಿಂತಾ ಇರ್ತಾಳೆ. ಆವಾಗ ದೇವಿಯಾನಿ ಬಂದುಬಿಟ್ಟು ಏನು ಮಾಡ್ತಿದ್ದೀಯ ಸಂಗೀತ ಅಂದಾಗ, ನಾನು ಹೇಳಿದ್ನಲ್ವ ನಾನು ಪೂಜೆ ಕೂರಲ್ಲ, ಹುಷಾರು ತಪ್ತೀನಿ ಅಂತ, ಅದಕ್ಕೆ ನಾನು ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ತಿಂತಾಯಿದ್ದೀನಿ, ಹುಷಾರು ತಪ್ಪೇ ತಪ್ತೀನಿ, ಆವಾಗ ಅವರೇ ಪೂಜೆಗೆ ಕೂರಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ದೇವಿಯಾನಿ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ, ನನ್ನ ಪ್ಲ್ಯಾನ್ ಎಲ್ಲನೂ ಸಹ ನೀನು ಫ್ಲಾಪ್ ಆಗೋ ರೀತಿ ಮಾಡಿದೆ, ಛೇ ನನ್ನ ಪ್ಲ್ಯಾನೇ ವರ್ಕೌಟ್ ಆಗಲಿಲ್ಲ ಅಂತ ಮನಸ್ಸಲ್ಲೇ ಬೈಕತ್ತಾ ಇರ್ತಾಳೆ. ನೋಡು ದೇವಿಯಾನಿ, ದೇವ್ರ ವಿಷಯಕ್ಕೆ ನಾನು ಸುಳ್ಳು ಹೇಳಲ್ಲ, ಆದರೆ ಏನು ಮಾಡಲಿ, ನನ್ನ ಮಗ ಸೊಸೆ ನೂರಾರು ವರ್ಷ ಚೆನ್ನಾಗಿರಬೇಕು, ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ, ಇದನ್ನು ನೀನೇ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ತಡಿ ಇನ್ನೂ ಸ್ವಲ್ಪ ಐಸ್ ಕ್ರೀಮ್ ಇದೆ ಎಲ್ಲನೂ ತಿಂತೀನಿ ಅಂತ ತಿಂತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.